ಈ ಇನ್ ಮುಂದೆ ಯಾವುದೇ ರೀತಿ ಆ ಥರ ಘಟನೆ ಆಗದಂತೆ ನಾವೆಲ್ಲ ನೋಡ್ಕೋತೀರಿ ಅಂತ ತಾವೆಲ್ಲ ಭರವಸೆ ಕೊಟ್ಟಿವಿ ಸರ್. ಬಟ್ ಈಗ ಮತ್ತೆ ಅದೇ ಥರನಾದ ಘಟನೆ ನಮ್ಮ ಯರಗಟ್ಟಿ ತಾಲೂಕಿನಲ್ಲಿ ಮಾಡಮಗೇರಿಯಲ್ಲಿ ನಮ್ಮ ಜಯಗೋಡ ಪಾಟೀಲ್ ಅವರ ಮೇಲೆ ಹಲ್ಲೆ ಆಗಿದೆ ಸರ್. ಹೀಗಾಗಿ ಸರ್, ನಮ್ಮ ಎಲ್ಲ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತಿ ಅಧಿಕಾರಿಗಳು ಮತ್ತು ನೌಕರರು ಭಯದಿಂದ ಕೆಲಸ ಮಾಡುವಂಗೆ ಆಗಿದೆ ಸರ್. ನಮ್ಗೆ ಎಲ್ಲಿಯೂ ರಕ್ಷಣೆ ಇಲ್ದಂಗೆ ಐತೆ ಸರ್. ಮತ್ತೆ ಈಗ ಶಿವಾನಂದ್ ಬಿರಾದರ್ ಅಂತ ಹೇಳಿ ಸರ್, ಈ ಹಿಂದೆನೂ ಆ, ಚಿಕ್ಕೋಡಿ ತಾಲೂಕಿನಲ್ಲೂ ಆಗಿತ್ತು ಸರ್. ಅವ್ರಿಗೂ ಯಾವ ನಾಗ ನಾಗಪ್ಪ ಕೊಡ್ಲಿವರ ಮೇಲೂ ಆಗಿತ್ತು ಸರ್. ಅವ್ರ ಮೇಗೂ ಇದಷ್ಟು ಇಷ್ಟು ಹಲ್ಲೆ ಆದ್ರೂ ಸರ್ ಬಂಧನ ಆಗ್ತಾ ಇಲ್ಲ, ಜಸ್ಟ್ ಎಫ್ ಐ ಆರ್ ಆಗುತ್ತೆ, ಇದನ್ನ ಮಾಡ್ತಾ ಇದೆ ಸರ್. ನಾವು ನಿಮಗೂ ಮೈ ಮ- ಮೈ ಮನವಿಯನ್ನು ಸಲ್ಲಿಸಿವಿ ಸರ್, ಸಿ ಯು ಸಾಹೇಬರಿಗೆ ಸಲ್ಲಿಸಿವಿ ಸರ್. ಮತ್ತೆ ನಿನ್ನೆನೂ ಕೂಡ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಸರ್. ನಾವು ಈಗ ನಮ್ಮ ಬೇಡಿಕೆಗಳು ಸರ್, ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿ ಸಿಬ್ಬಂದಿಯವರು ಸರ್, ಯಾವ ರೀತಿ ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಇದೆಯಲ್ಲ ಸರ್, ಅದೇ ರೀತಿ ನಮ್ಮ ಗ್ರಾಮೀಣಾಭಿವೃದ್ಧಿ R D P R protection act ಅನ್ನೋದು ಕಾಯ್ದೆ ಜಾರಿಗೆ ತರಬೇಕನ್ನೋಕ್ಕೆ ತಾವು ಶಿಫಾರಸು ಮಾಡ್ಬೇಕು ಸರ್. ಎರಡನೇದು ಬಿ ಎನ್ ಎಸ್ ಏನು ಸೆಕ್ಷನ್ ಒನ್ ತರ್ಟಿ ಟು ಇದೆ ಸರ್, ಅದನ್ನ ಒನ್ not nine ಏನಿದೆ ಸರ್ ಬಿ ಎನ್ ಎಸ್ ಹಿಂದೆ ತ್ರೀ not seven ಐತಲ್ಲ, ಅಷ್ಟೇ ಪರಿಣಾಮಕಾರಿಯಾಗಿ ಅದು ಜಾರಿಗೆ ಆಗುವಂಗೆ ಕಾನೂನೆಲ್ಲ ತಿದ್ದುಪಡಿ ಬರುವಂಗೆ ತಾವು ಶಿಫಾರಸು ಮಾಡ್ಬೇಕು ಸರ್. ಇದರಿಂದ ನಮ್ಮ ಎಲ್ಲ ಸರ್ಕಾರಿ ನೌಕರಿಗೆ ಒಂದು ಅಭಯ ಹಸ್ತ ನೀಡಿದಂಗೆ ಆಗುತ್ತೆ ಸರ್. ಮತ್ತೆ ಈಗ ಸರ್, ಈಗ ಆರೋಪಿಗಳು ಸರ್, ಆರೋಪಿಗಳು ಅರೆಸ್ಟ್ ಆಗದೆ ಹಂಗೆ ಪಂಚಾಯತಿ ಏರಿಯಾದಲ್ಲಿ ತಿರುಗಾಡ್ತಾರೆ ಸರ್ ಅವರು ಎದೆ ಉಬ್ಬಿ ಸರ್. ಇದರಿಂದ ಏನು ಅರ್ಥ ಆಗ್ತದೆ ಸರ್? ನಾವೆಲ್ಲ ಪಂಚಾಯತಿ ಯಾರನ್ನ ಬೇಕಾದ್ರೆ ಬರೆದ್ರು ಇಲ್ಲಿ ಆರಾಮ ಅಡ್ಡಾಡ್ಬೋದು ಅನ್ನೋದು ಒಂದು ಮೆಸೇಜ್ ಸರ್ ಆ ದುಷ್ಕರ್ಮಿಗಳಿಗೆ ಹೋಗ್ತಾ ಇದೆ ಸರ್.